ಇದಕ್ಕೆ ಹಾಕೊಂಡು ಕುಡಿಯೋದ್ರಿಂದ ನಿಮ್ಗೆ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು ಯಾವ ಇಶ್ಯೂಸು ಆಗಲ್ಲ. ಮತ್ತು ಧನ್ವಂತರಿ ಹೋಮ, ಮೃತ್ಯುಂಜಯ ಹೋಮ ಮಾಡಿ ಆ ಭಸ್ಮದಿಂದ ಎಕ್ಸ್ಟ್ರಾಕ್ಟ್ ಮಾಡುವಂಥ ಲಿಕ್ವಿಡ್ ಇದು. ಒಬ್ಬರು ಕ್ಯಾನ್ಸರ್ ಪೇಷಂಟು ಆಹಾರ ಬಿಟ್ಟಿದ್ರು, ಹಾಸಿಗೆ ಇರ್ದಿದ್ರು, ಅವ್ರು 15 ದಿನದಲ್ಲಿ ಆಹಾರ ತಿನ್ನಕ್ಕೂ ಶುರು ಮಾಡಿದ್ದಾರೆ. ಆ ಮಟ್ಟಕ್ಕೆ ಇದು ನೀರಲ್ಲಿ ಎಫೆಕ್ಟನ್ನು ಆ್ಯಡ್ ಮಾಡುತ್ತೆ. ಹಾಲು, ಮೊಸರು, ತುಪ್ಪ ಎಷ್ಟೋ ರೋಗಗಳನ್ನ ನಿವಾರಣೆ ಮಾಡುತ್ತೆ. ಇದು ಕಂಪ್ಲೀಟ್ಲಿ ಆರ್ಗ್ಯಾನಿಕ್ಕು, ಕಂಪ್ಲೀಟ್ ಆಯುರ್ವೇದ. ನೀರು ಒಂದು ಸರಿ ಆದರೆ 70% ರೋಗಗಳಿಗೆ ನಿಮಗೆ ಟ್ಯಾಬ್ಲೆಟು, ಮೆಡಿಸನ್ನೇ ಬೇಕಾಗಿಲ್ಲ. ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹೆಲ್ಪ್ ಮಾಡಿ. ನಮಸ್ತೆ, ಇದು ಜೀವಾಮೃತ್ ಅಂತ. ದೇಶಿ ಹಸಿನ ಹಾಲು, ಮೊಸರು, ತುಪ್ಪ, ಅಶ್ವಗಂಧ, ಬ್ರಾಹ್ಮಿ, ತುಳಸಿ ಈ ಥರ 11 ಗಿಡಮೂಲಿಕೆಗಳಿಂದ ಧನ್ವಂತರಿ ಹೋಮ, ಮೃತ್ಯುಂಜಯ ಹೋಮ ಮಾಡಿ ಆ ಭಸ್ಮದಿಂದ ಎಕ್ಸ್ಟ್ರಾಕ್ಟ್ ಮಾಡುವಂಥ ಲಿಕ್ವಿಡ್ ಇದು. ಇದು 13 ವರ್ಷದ R&D ಮಾಡಿ ಇದರಲ್ಲಿ ಅರ್ಸೆನಿಕ್ಕು, ಲೆಡ್ಡು, ಮರ್ಕ್ಯುರಿ ಈ ಥರ ಯಾವುದೇ ಥರ ಹೆವಿ ಮೆಟಲ್ಸ್ ಇಲ್ದಿರ ಕ್ಲೀನಾಗಿ ಮಾಡುವಂಥ ಲಿಕ್ವಿಡು, ಕಂಪ್ಲೀಟ್ ಆರ್ಗ್ಯಾನಿಕ್ ಇದು. ಇದೇನು ಮಾಡುತ್ತೆ, ನೀರಲ್ಲಿ ಇರಬೇಕಾದಂಥ ಸತ್ವಗಳನ್ನ ಆ್ಯಡ್ ಮಾಡ್ತಾ ಹೋಗುತ್ತೆ. ಅಸಿಡಿಟಿ ಇದ್ದರೆ ಅಸಿಡಿಟಿ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ ಇದ್ದರೆ ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ. ಈ ಹೊಟ್ಟೆ ಡೈಜೆಷನ್ ಒಂದು ಸರಿ ಹೋದರೆ, ಹೊಟ್ಟೆ ಒಂದು ಸರಿ ಹೋದರೆ ದೇಹದ ಎಲ್ಲ ಅಂಗಾಂಗಗಳಿಗೂ ಸರಿಯಾದ ಎನರ್ಜಿ ಸಪ್ಲೈ ಆಗುತ್ತೆ. ನಿಮಗೆ ಅಂದ್ಬಿಟ್ಟು ಆಕ್ಸಿಜನ್ ಸಪ್ಲೈ ಅಂತ ಪ್ರತಿಯೊಂದೂ. ಇದರಿಂದ ಹಾರ್ಟ್ ಪ್ರಾಬ್ಲಮ್ಸ್ ಇರ್ಬೋದು, ಸ್ಕಿನ್ ಅಲರ್ಜೀಸ್ ಇರ್ಬೋದು, ಕ್ಯಾನ್ಸರ್ ಪೇಷಂಟ್ಸ್ ಇರ್ಬೋದು. ಕ್ಯಾನ್ಸರ್ ಪೇಷಂಟ್ಸು ಸಿಕ್ಕಾಪಟ್ಟೆ ಜನ ಈ ನೀರು ಕುಡಿಯೋಕ್ಕೆ ಶುರು ಮಾಡಿದಾಗಿಂದ ಟ್ರೀಟ್ಮೆಂಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಆಗ್ತದೆ. ಆರ್ಥರೈಟಿಸ್ ಇರ್ಬೋದು, ಕೈಕಾಲು ನೋವು ಇರ್ಬೋದು, ಕಿಡ್ನಿ ಪೇಷಂಟು ಕಿಡ್ನಿ ಅಂದ್ಬಿಟ್ಟು ಆಪ್ರೇಷನ್ ಮಾಡಬೇಕು ಅಂತ ಹೇಳಿದ್ರಂತೆ. ಅವ್ರು 15 ದಿನದಲ್ಲಿ ಈ ನೀರು ಕುಡಿಯೋಕ್ಕೆ ಶುರು ಮಾಡಿದಾಗಿಂದ ಕಿಡ್ನಿಯಿಂದ ನೋವು ಆಗ್ತಾ ಇದೆ, ಎಲ್ಲ ಕಡಿಮೆ ಆಗಿದೆ. ಈ ಥರ ಕಿಡ್ನಿ ಪೇಷಂಟ್ಸ್ ಕೂಡ ಉಪಯೋಗಿಸ್ತಾ ಇದ್ದಾರೆ. ಆ ಮಟ್ಟಕ್ಕೆ ಎಲ್ಲರಿಗೂ ಆರೋಗ್ಯ ಸರಿ ಹೋಗಲಿ ಅಂತ ಮಾಡಿರುವಂಥದ್ದು. ಇದು 1-2 ದಿನದಲ್ಲಿ ಆಗಿರುವಂಥ ಫಾರ್ಮುಲಾ ಅಲ್ಲ, 13 ವರ್ಷದ ಸತತ ಪರಿಶ್ರಮ. ಇದು ದೇಶೀಯ ಹಸುವಿನ ಹಾಲು, ಮೊಸರು, ತುಪ್ಪ ಇರೋದ್ರಿಂದ ನಿಮಗೆ ಬಾಡಿಯಲ್ಲಿ ಏನಾದ್ರು ಎಕ್ಸಸ್ ಹೀಟ್ ಇದ್ದರೆ, ಪಿತ್ತ ಇದ್ದರೆ ಅದೆಲ್ಲ ಆಚೆ ಹಾಕತ್ತೆ. ಈ ಪಿತ್ತಗಳು ಆಚೆ ಹೋಗೋದ್ರಿಂದ ನಿಮ್ಮ ದೇಹ ಇನ್ನೂ ಚೆನ್ನಾಗಿ ಆಗಕ್ಕೆ ಶುರು ಮಾಡುತ್ತೆ, ಹೊಟ್ಟೆ ಡೈಜೆಷನ್ ಸರಿ ಆಗ್ತಾ ಹೋಗುತ್ತೆ. ನಿಮಗೆ ಆವಾಗ ನಿಮ್ಗೆ 15 ದಿನದಲ್ಲಿ ಮ್ಯಾಕ್ಸಿಮಮ್ ಒಬ್ರೊಬ್ರಿಗೆ ಒಂದು ದಿನದಲ್ಲಿ ಗ್ಯಾಸ್ಟ್ರಿಕ್ ಕಡಿಮೆ ಆದರೆ ಒಬ್ರೊಬ್ರಿಗೆ ಒಂದು ವಾರದಲ್ಲಿ ಕಡಿಮೆ ಆಗುತ್ತೆ. ಆದರೆ ನಿಮಗೆ ಮ್ಯಾಕ್ಸಿಮಮ್ 15 ದಿನದಲ್ಲಿ ತಿಂದಿದ್ದೆಲ್ಲ ಚೆನ್ನಾಗಿ ಡೈಜೆಷನ್ ಆಗಿ 3 ಅವರ್ಸಲ್ಲಿ ನಿಮ್ಗೆ ಹಸಿವೆ ಆಗೋಕ್ಕೆ ಶುರು ಆಗುತ್ತೆ. ಹಸಿವೆ ಆಗ್ತಾ ಇದೆ ಅಂದರೆ ನಿಮ್ಮ ಆರೋಗ್ಯ ಸರಿ ಇದೆ ಅಂತ ಅರ್ಥ. ಸೊ ಎಷ್ಟೋ ರೋಗಗಳು ನೀವು ಟ್ಯಾಬ್ಲೆಟ್ಸೇ ಅವಶ್ಯಕತೆ ಇರಲ್ಲ, ಬರೀ ಕುಡಿಯೋ ನೀರು ಒಂದು ಸರಿ ಹೋದ್ರೇ ಸರಿ ಹೋಗಿರುತ್ತೆ. ನಾವೆಲ್ಲದಕ್ಕೂ ಡಾಕ್ಟ್ರ್ ಹತ್ರ ಹೋಗಿ, ಹಾಸ್ಪಿಟಲ್ ಹತ್ರ ಹೋಗಿ ಇದೆಲ್ಲ ತೊಗೊತಾ ಇರೋದ್ರಿಂದನೇ ಇದಾಗ್ತಾ ಇರೋದು. ಅದ್ರ ಬದಲು ಆರೋ ನೀರನ್ನ ಒಳ್ಳೆ ನೀರಾಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಲಾಸ್ಟ್ 15 ದಿನ ಹಿಂದೆ ಒಂದು ಅಪ್ಲೋಡ್ ಮಾಡಿದಂಥ ವಿಡಿಯೋದಲ್ಲಿ 500 ಜನ ಆರ್ಡರ್ ಮಾಡಿದರೆ ಅದರಲ್ಲಿ 400 ಜನ ಮತ್ತೆ ಮತ್ತೆ ಆರ್ಡರ್ ಮಾಡೋಕ್ಕೆ ಶುರು ಮಾಡಿದ್ದಾರೆ. ಯಾಕಂದರೆ ಅವ್ರಿಗೆ acidity, gastric, stomach digestion issues ಎಲ್ಲ ಕಡಿಮೆ ಆಗಿದೆ. ಒಬ್ಬರು ಕ್ಯಾನ್ಸರ್ ಪೇಷಂಟು ಆಹಾರ ಬಿಟ್ಟಿದ್ರು, ಹಾಸಿಗೆ ಇರ್ದಿದ್ರು, ಅವ್ರು 15 ದಿನದಲ್ಲಿ ಆಹಾರ ತಿನ್ನಕ್ಕೂ ಶುರು ಮಾಡಿದ್ದಾರೆ. ಆ ಮಟ್ಟಕ್ಕೆ ಇದು ನೀರಲ್ಲಿ ಎಫೆಕ್ಟನ್ನು ಆ್ಯಡ್ ಮಾಡುತ್ತೆ. ಈ ಪ್ರಪಂಚದಲ್ಲೇ ಫಸ್ಟ್ ಟೈಮು 20 ನ್ಯಾಚುರಲ್ ಮಿನರಲ್ಸು ದೇಶೀಯ ಸೇನಾ ಹಾಲು, ಮೊಸರು, ತುಪ್ಪದಿಂದ ಎಕ್ಸ್ಟ್ರಾಕ್ಟ್ ಆಗಿರೋದು. ಸೊ ಇದು ಕಂಪ್ಲೀಟ್ಲಿ ಆರ್ಗ್ಯಾನಿಕ್ಕು, ಕಂಪ್ಲೀಟ್ ಆಯುರ್ವೇದ.
ಸರ್, ಇದು ಯೂಸ್ ಮಾಡೋದು ಹೇಗೆ?
ಸರ್, ಈಗ ನೀವು ಎಲ್ಲರೂ ಆಚೆ ಓಡಾಡ್ತಾ ಇರ್ತೀರ ಅಂತ ಇಟ್ಕೊಳ್ಳಿ. ಈ ಥರ ಯಾವುದೇ ನೀರು ತೊಗೊಳ್ಳಿ, ಇದಕ್ಕೆ ಸ್ಟಾರ್ಟಿಂಗ್ ಒಂದು 2 ಹನಿ ಹಾಕ್ಕೊಳ್ಳಿ ಈ ಥರ.
2 ಹನಿ ಹಾಕ್ಕೊಳ್ಳಿ. ಸೊ ಯಾವ ನೀರಾದರೂ ಸರಿ 2 ಹನಿ ಹಾಕ್ಕೊಂಡು ನೀರು ಕುಡಿಯೋಕ್ಕೆ ಶುರು ಮಾಡಿ. ನೀವು ಅಕಸ್ಮಾತ್ ಎಕ್ಸಸೈಸು, ಜಿಮ್ಮು, ಈ ಥರ ತುಂಬ ಸ್ಪೋರ್ಟ್ಸು, ಅಥ್ಲೀಟ್ ಎಲ್ಲ ಈ ಥರ ಇದ್ದರೆ 1 ಲೀಟ್ರ್ ನೀರಿಗೆ ಒಂದು 6ರಿಂದ 8 ಹನಿ ಹಾಕ್ಕೊಳ್ಳಿ. ಇಲ್ಲ ನಿಮ್ಮ ಮನೇಲಿ ಯಾರು ತಮ್ಮಟ್ಟು ಹುಷಾರಿಲ್ಲ, ಟ್ರೀಟ್ಮೆಂಟ್ ತೊಗೊತಾ ಇದ್ದಾರೆ ಅಂದರೆ 10ರಿಂದ 12 ಹನಿ ಹಾಕ್ಕೊಳ್ಳಿ. ಆ ಥರ ನಿಮಗೆ ಅವಶ್ಯಕತೆಗೆ ತಕ್ಕಂತೆ ಇನ್ನೂ ಇನ್ಕ್ರೀಸ್ ಮಾಡ್ತಾ ಹೋಗಿ. 1 ಲೀಟ್ರ್ ನೀರಿಗೆ 2 ಹನಿಯಿಂದ ಶುರು ಮಾಡಿ, ಒಂದು ವಾರ ಆದಮೇಲೆ 1 ಲೀಟ್ರ್ ನೀರಿಗೆ 6ರಿಂದ 8 ಹನಿಗೆ ಇನ್ಕ್ರೀಸ್ ಮಾಡ್ಕೊಳ್ಳಿ ಅಂತ. ಇನ್ನೊಂದೇನೆಂದರೆ, ಇವತ್ತು ರಾತ್ರಿ ಹಾಕಿಟ್ಬಿಡಿ, ನಾಳೆ ಬೆಳಿಗ್ಗೆ ಕುಡೀರಿ, ಕುಡಿಯೋ ನೀರಿನ ಟೇಸ್ಟ್ ತುಂಬ ಚೆನ್ನಾಗಾಗುತ್ತೆ. ಇಲ್ಲ ಅಂದರೂ ನೀವು ಎಲ್ಲೇ ಹೋದರೆ ಕೂಡ ಈ ಲಿಕ್ವಿಡ್ನ ಎಲ್ಲಿ ಬೇಕಾದ್ರೆ ಇಟ್ಕೊಬೋದು. ಇದು ತುಂಬ ಚಿಕ್ಕ ಬಾಟ್ಲು, ಅದಕ್ಕೋಸ್ಕರನೇ ಮಾಡಿರೋದು. ಯಾವುದೇ ನೀರು ತೊಗೊಳ್ಳಿ, ಇದಕ್ಕೆ ಹಾಕೊಂಡು ಕುಡಿಯೋದ್ರಿಂದ ನಿಮ್ಗೆ ಅಸಿಡಿಟಿ, ಗ್ಯಾಸ್ಟ್ರಿಕ್ಕು ಯಾವ ಇಶ್ಯೂಸು ಆಗಲ್ಲ. ನಿಮ್ಮ ಆರೋಗ್ಯ ಇನ್ನೂ ಚೆನ್ನಾಗಾಗತ್ತೆ. ಇದು 100% ಗ್ಯಾರಂಟಿ. ಈ ಲಿಕ್ವಿಡ್ಗೆ 399 ಆಗುತ್ತೆ. ಇದು ಒಂದು 100ರಿಂದ 150 ಲೀಟರ್ಸ್ ಅಂದಾಜಿಗೆ ಆಗುತ್ತೆ. ಇಲ್ಲ ನಿಮಗೆ ನಿಮ್ಮ RO ಮಿಷಿನ್ಗೆ ಆ್ಯಡ್ ಮಾಡ್ಕೊಬೇಕಾದ್ರೆ ಈ ಮೆಷಿನ್ಗೆ 5,000 ರೂಪಾಯಿ ಆಗುತ್ತೆ. ಅದು ಬಿಟ್ಟು 2,500 ರೂಪಾಯಿ 1,000 ಲೀಟ್ರ್ ಕೆಪಾಸಿಟಿಗೆ ಲಿಕ್ವಿಡನ್ನು ಕೊಟ್ಟಿರ್ತೀವಿ. ಸೊ ಎವ್ರಿ 3 ಮಂತ್ಸಿಗೆ 1000 ಲೀಟ್ರಿಗೆ ಕೊಡ್ತೀವಿ. ಎವ್ರಿ 3 ಮಂತ್ಸಿಗೆ 2,500 ರೂಪಾಯಿ ಆಗುತ್ತೆ. ಈ ಥರ ನೀರು ನೀವು ಬೇರೆ ಕಂಪ್ನಿದು ಹಾಕ್ಸ್ಕೊಬೇಕಾದ್ರೆ 2.75 ಲಕ್ಷ, 3 ಲ್ಯಾಕ್ಸ್ ಆಗುತ್ತೆ. ಎಷ್ಟೋ ಜನಕ್ಕೆ ಅಫೋರ್ಡ್ ಮಾಡೋಕ್ಕಾಗಲ್ಲ. ಆ ಥರ ಅದಕ್ಕಿಂತ ಒಳ್ಳೆ ಕ್ವಾಲಿಟಿ ನೀರು ಪಂಚಗವ್ಯ ಮತ್ತು ಧನ್ವಂತರಿ ಹೋಮದ ಬಸ್ಮದಿಂದ ಮಾಡೋದ್ರಿಂದ ನಿಮ್ಗೆ ಅದೇ ಥರ ಆರೋಗ್ಯ ಸುಧಾರಣೆನೂ ಆಗುತ್ತೆ, ನಿಮ್ಗೆ ಎನರ್ಜಿನೂ ಚೆನ್ನಾಗಿರುತ್ತೆ.